ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಆಷಾಢ ಮಾಸದ ಕೊನೆಯ ಶನಿವಾರ ಪ್ರಯುಕ್ತ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರಿಗೆ ವಸ್ತ್ರ ಸಮರ್ಪಣೆ. ಗಂಗಾವತಿ ಸಮೀಪದ ಶ್ರೀರಾಮನಗರಗ್ರಾಮದಲ್ಲಿ ನೂತನವಾಗಿನಿರ್ಮಿಸಲಾದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆಷಾಢ ಮಾಸದ ಕೊನೆಯ ಶನಿವಾರ ಮಹಿಳೆಯರ ವಸ್ತ್ರಗಳನ್ನು ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಪ್ರಸಾದ್ ರಾವ್ ಮಾತನಾಡಿ, ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿ ಅಮ್ಮನವರಿಗೆ ವಾಸವಿ ಮಹಿಳಾ ಸಂಘ ನೇತೃತ್ವದಲ್ಲಿ ಮಹಿಳೆಯರು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಬಳಿಕ ಅಮ್ಮನವರಿಗೆ ಉಡಿ ತುಂಬುವುದಕ್ಕೆ ಲಲಿತ ಸಹಸ್ರನಾಮಾವಳಿ ಪಾರಾಯಣ ಸೇರಿದಂತೆ ಕುಂಕುಮಾರ್ಚನೆ ನಡೆಸಿ ವಸ್ತ್ರವನ್ನು ಅಮ್ಮನವರಿಗೆ ಸಮರ್ಪಿಸಿದರು. ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಪ್ರಸಾದ್ ರಾವ್, ಮೋಹನ್ ವೆಂಕಟರತ್ನವ್, ರಾಮರಾವ್, ನಾಗರಾಜ್, ವೀರೇಶ್, ಪದ್ಮ ಬಾಯಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ದೇವಸ್ಥಾನದ ಪ್ರಧಾನ ಅರ್ಚಕ ಆನಂದ ಆಚಾರ್ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಸಾಂಗತವಾಗಿ ನಡೆಸಿಕೊಟ್ಟರು.
ಚಾಮುಂಡಿ ದೇವಿ ಚಾಮುಂಡಿ, ಓ ಚಾಮುಂಡಿ ದೇವಿ ಚಾಮುಂಡಿ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ. ಒಲವಿಂದ ನೀನೆನಗೆ ವರ ನೀಡಿ ಸಲಹದಿರೆ, ಒಲವಿಂದ ನೀನೆನಗೆ ವರ ನೀಡಿ ಸಲಹದಿರೆ. ನಿನ್ನಾಣೆ ನಾನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ಕುಂಕುಮವು ಅರಿಶಿನವು ಹೊಳೆವಂಥ ಕರಿಮಣಿಯು, ಕುಂಕುಮವು ಅರಿಶಿನವು ಹೊಳೆವಂಥ ಕರಿಮಣಿಯು ಸ್ಥಿರವಾಗಿ ಇರುವಂತೆ ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ಬಾಗಿಲಲ್ಲಿ ತೋರಣ ಮದುವೆ ಮುಂಜಿ ನಾಮಕರಣ, ಬಾಗಿಲಲ್ಲಿ ತೋರಣ ಮದುವೆ ಮುಂಜಿ ನಾಮಕರಣ, ಯಾವಾಗಲೂ ಆಗುವಂತೆ ವರವ ಕೊಡೆ. ನಿನ್ನಾಣೆ ನಾ ನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ಹೆಸರುಳ್ಳ ಮನೆ ಕಟ್ಟಿ ಹಸು ಕರುವ ಸಾಲುಗಟ್ಟಿ, ಹೆಸರುಳ್ಳ ಮನೆ ಕಟ್ಟಿ ಹಸು ಕರುವ ಸಾಲುಗಟ್ಟಿ, ವಂಶವೃದ್ಧಿಯಾಗುವಂತೆ ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ಮನೆಯಲ್ಲಿ ಹರುಷ ಕೊಟ್ಟು ಮನದಲ್ಲಿ ಶಾಂತಿ ಕೊಟ್ಟು, ಮನೆಯಲ್ಲಿ ಹರುಷ ಕೊಟ್ಟು ಮನದಲ್ಲಿ ಶಾಂತಿ ಕೊಟ್ಟು, ಗಟ್ಟಿ ಹೃದಯ ತುಂಬುವಂತೆ ವರವ ಕೊಡೆ, ನಿನ್ನಾಣೆ ನಾ ನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಟ್ಟಿ ಬೇಡುವೆನು ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ, ವರವ ಕೊಡೆ, ವರವ ಕೊಡೆ, ವರವ ಕೊಡೆ.
ಸಿಗಂದೂರಿನ ತಾಯೇ ಚೌಡೇಶ್ವರಿ ತಾಯಿಯೇ, ಸಿಗಂದೂರಿನ ತಾಯೇ ಚೌಡೇಶ್ವರಿ ತಾಯಿಯೇ, ಚೌಡೇಶ್ವರಿ ತಾಯಿಯೇ. ಸಿಗಂದೂರು ಕ್ಷೇತ್ರದಲ್ಲಿ ನೀ ನೆಲೆಸಿದೆ, ಭಕ್ತರ ಪೂಜೆಯನ್ನು ಪ್ರತಿದಿನವೂ ನೀ ಪಡೆದೆ. ಸಿಗಂದೂರು ಕ್ಷೇತ್ರದಲ್ಲಿ ನೀ ನೆಲೆಸಿದೆ, ಭಕ್ತರ ಪೂಜೆಯನ್ನು ಪ್ರತಿದಿನವೂ ನೀ ಪಡೆದೆ. ನಂಬಿದ ಭಕ್ತರಿಗೆ ನೆಮ್ಮದಿಯ ನೀ ತಂದೆ, ಮಂಗಳವಾರದಲ್ಲಿ ಮಂಗಳವ ನೀ ತಂದೆ. ಪ್ರತಿನಿತ್ಯದ ಬದುಕಿಗೆ ಹರುಷ ತಂದೆ, ಸಿಗಂದೂರಿನ ತಾಯೇ ಚೌಡೇಶ್ವರಿ ತಾಯಿಯೇ, ಸಿಗಂದೂರಿನ ತಾಯೇ ಚೌಡೇಶ್ವರಿ ತಾಯಿಯೇ.
ಚೌಡೇಶ್ವರಿ ತಾಯಿಯೇ. ಭಕ್ತರನು ಹರಸುತ್ತ ವರಗಳನ್ನು ನೀಡಿದೆ, ಮಂತ್ರಗಳ ತಿಳಿಸುತ್ತ ಭಕ್ತರನು ತಾ ಕರೆದೆ. ಭಕ್ತರನು ಹರಸುತ್ತ ವರಗಳನ್ನು ನೀಡಿದೆ, ಮಂತ್ರಗಳ ತಿಳಿಸುತ್ತ ಭಕ್ತರನು ತಾ ಕರೆದೆ. ಅಮಾವಾಸ್ಯೆಯ ದಿನದೇ ಸುಗುಣಗಳ ನೀ ತಂದೆ, ಆ ದಿವ್ಯ ಕೃಪೆಯಿಂದ ಭಕ್ತರನು ತಾ ಪೊರೆದೆ. ಸೌಭಾಗ್ಯದ ದೇವತೆ ನೀನಾದೆ ಸಿಗಂದೂರಿನ ತಾಯೇ, ಚೌಡೇಶ್ವರಿ ತಾಯಿಯೇ, ಸಿಗಂದೂರಿನ ತಾಯೇ, ಚೌಡೇಶ್ವರಿ ತಾಯಿಯೇ, ಚೌಡೇಶ್ವರಿ ತಾಯಿಯೇ. ಕೈಲಾಸಗಿರಿಯಿಂದ ಧರೆಗಿಳಿದು ನೀ ಬಂದೆ, ಸಿಗಂದೂರು ಕ್ಷೇತ್ರವನ್ನು ಕೈಲಾಸ ಮಾಡಿದೆ. ಕೈಲಾಸಗಿರಿಯಿಂದ ಧರೆಗಿಳಿದು ನೀ ಬಂದೆ, ಸಿಗಂದೂರು ಕ್ಷೇತ್ರವನ್ನು.
కొలువున్న గగన సౌధము తెలుపు, సిరితల్లి పుట్టిల్లు క్షీరసాగరము తెలుపు, నెలవంక కొలువున్న గగన సౌధము తెలుపు, కాలచక్రము తెలుపు, సూర్యుడు తెలుపు, కాలచక్రము తెలుపు, సూర్యుడు తెలుపు, తెలుపు తెలుపదే సంగీత కళ్యాణి, నీరు తెలుపు, నీ హంస తెలుపు.
ನಮೋ ನಮಃ. ಕನ್ನಿಕಾ ಪರಮೇಶ್ವರ ದೇವತಾಭ್ಯೋ ನಮಃ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಶ್ರೀರಾಮನಗರದ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಲ್ಲಿಂದು ಆರ್ಯವೈಶ್ಯ ಸಮಾಜದ ಮಹಿಳೆಯರೆಲ್ಲರೂ ಸೇರಿ ಆಷಾಢ ಮಾಸದ ಪ್ರಯುಕ್ತ ಅಮ್ಮ ಕನ್ನಿಕಾ ಅಮ್ಮನವರಿಗೆ ಸೀರೆಯನ್ನು ಮತ್ತು ಎಲ್ಲ ಭಕ್ಷ್ಯ ಭೋಜ್ಯಗಳನ್ನು ಸಮರ್ಪಿಸುತ್ತಿರುತ್ತಾರೆ. ಅಲ್ಲದೆ ಈ ದೇವಸ್ಥಾನದಲ್ಲಿ ಇಂದು ಕುಂಕುಮಾರ್ಚನೆ ಸಹಿತ ಅಮ್ಮವಾರಿಗೆ ಪುಷ್ಪಾಲಂಕಾರ ಕೂಡ ನಡೆದಿರುತ್ತದೆ. ಹಾಗೆಯೇ ಎಲ್ಲ ಆರ್ಯವೈಶ್ಯ ಸಮಾಜದವರಿಗೆ ಕನ್ನಿಕಾ ಪರಮೇಶ್ವರಿ ದೇವತೆ ಸಹಿತ ಮಹಾಲಕ್ಷ್ಮಿ ಮಹಾಸರಸ್ವತಿ ಸಹಿತ ಎಲ್ಲ ದೇವತೆಯರ ಅನುಗ್ರಹ ಸಂಪೂರ್ಣ ಆಗಲಿ ಎಂದು ಆಶಿಸುತ್ತೇನೆ. ಜೈ ವಾಸವಿ ಕನ್ನಿಕಾ ಪರಮೇಶ್ವರಿ, ಓ ಕನ್ನಿಕಾ ಪರಮೇಶ್ವರಿ.
ನಾವು ಪ್ರಪ್ರಥಮವಾಗಿ ಈ ವರ್ಷ ನಮ್ಮ ಗಂಗಾವತಿ ತಾಲೂಕು ಶ್ರೀರಾಮನಗರದಲ್ಲಿ ನೂತನವಾಗಿ ನಮ್ಮ ವಾಸವಿ ದೇವಸ್ಥಾನ ಕಟ್ಟಡ ನಿರ್ಮಾಣ ಪೂರ್ಣಗೊಂಡು ಮೊದಲನೇ ಬಾರಿಗೆ ಈ ಆಷಾಢ ಮಾಸದಲ್ಲಿ ನಾಳೆ ಕೊನೆಯಾಗುತ್ತದೆ. ಅದ್ರ ಜೊತೆ ಚತುರ್ದಶಿ ತಿಥಿ ಇವತ್ತು. ಆ ಉದ್ದೇಶದಿಂದ ಇವತ್ತು ಆಷಾಢ ಪಟ್ಟಿ ಅಂತಾರೆ, ಆಷಾಢ ಸಾರಿ ಅಂತಾರೆ. ಆಷಾಢ ಪಟ್ಟಿಯನ್ನು ನಮ್ಮ ಗ್ರಾಮದಲ್ಲಿರುವ ಈಶ್ವರ ಗುಡಿಯಿಂದ ಎಲ್ಲ ಮಹಿಳಾ ಮಂಡಳಿ ಸದಸ್ಯರು ಮೆರವಣಿಗೆ ಮುಖಾಂತರ ನಮ್ಮ ವಾಸವಿ ದೇವಸ್ಥಾನಕ್ಕೆ ತಂದು ಬಂದು ಅಮ್ಮನವರಿಗೆ ಸೀರೆ, ಹಣ್ಣು, ಹೂವು, ಸ್ವೀಟು ಎಲ್ಲ ಅರ್ಪಿಸಿ, ಬಳೆ ಎಲ್ಲ ಅರ್ಪಿಸಿ ವಿಶೇಷ ಪೂಜಾ ಕಾರ್ಯಕ್ರಮಗಳೆಲ್ಲ ನೆರವೇರಿಸ್ತಾರೆ. ಈ ಸಂದರ್ಭವಾಗಿ ಇದು ನಮ್ಮ ಗ್ರಾಮದ ಸುತ್ತಮುತ್ತಲ ನಮ್ಮ ಗಂಗಾವತಿ ತಾಲೂಕ ಎಲ್ಲ ರೈತ ಬಾಂಧವರು ಕೂಡ ಎಲ್ಲ ಒಳ್ಳೇದಾಗಲಿ, ಊರಿಗೆ ಒಳ್ಳೇದಾಗಲಿ ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಈ ಸಂದರ್ಭ ಎಲ್ಲರಿಗೂ ಪಾಲ್ಗೊಂಡರೆ ಎಲ್ಲರಿಗೂ ಕೂಡ ಧನ್ಯವಾದಗಳು.
వాసవి, ఇది ward number 2, Koppal district, Gangavathi taluk, Sriram Nagar లో వాసవి మాత గుడి ఉంది. ఇది ఆషాఢ మాసం సందర్భంగా అమ్మవారికి ఈరోజు మా మహిళా మండలి అందరూ కలిసి అమ్మవారికి ఆషాఢ సారి తీసుకొచ్చాము. ఆషాఢ మాసం సారి ఇది శివాలయం నుంచి అమ్మ వాసవి మాత గుడి దాకా గుడి వెంపుగా అందరూ కలిసి మహిళా మండలి అందరూ కలిసి ఈ సారి పట్టుకుని వచ్చాము. పూజలు అన్నీ బాగా జరిగినాయి. ఈ పూజల వల్ల అందరూ సుఖ సంపదలతో పాడి పంటలతో అన్నీ సంతోషంగా ఉండాలని కోరుకుంటున్నాను.
ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆಷಾಢ ಮಾಸದ ಕೊನೆಯ ದಿವಸವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಹಾಗಾಗಿ ಸಕಲ ಭಕ್ತರಿಗೂ ಮತ್ತು ಊರಿನ ರೈತರಿಗೂ ಆಗಲ ಸಕಲ ಎಲ್ಲ ರೈತರ ಬಾಂಧವರಿಗೂ ಒಳ್ಳೆಯ ಮಳೆ ಬೆಳೆಯಾಗಿ ಸಕಲ ಅಷ್ಟೈಶ್ವರ್ಯವನ್ನು ಕೊಟ್ಟು ಸುಖ ಶಾಂತಿ ನೆಮ್ಮದಿಯನ್ನು ಕಾಪಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಸುತ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.